ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಮಂಗಳವಾರದ ವೀಡಿಯೋ. ತುಂಬ ಹಳೇ ವೀಡಿಯೋ, ಎಷ್ಟು ಒಂದು 10 ಡೇಸ್ ಆಗ್ತಾಯಿದೆ ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಬೆಳಗ್ಗೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಸಂಡೇ ತಲೆ ಕೊಟ್ಟಿದ್ರಲ್ಲ ಮೇಕೆ ತಲೆ, ಅದನ್ನು ಇಲ್ಲಿ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಅಂದರೆ ಅವರು ಸೀದು ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದರು. ನಾನೊಂದು ಸರಿ ಚಾಕುವಲ್ಲಿ ಕ್ಲೀನ್ ಮಾಡಿಬಿಟ್ಟು ಕೊಡೋಣ ಅಂತೇಳಿ ಫ್ರಿಜ್ಜಿಂದ ತೆಗೆದು ಇದನ್ನು ಒಂದು ಹಾಫ್ ಆನ್ ಅವರು ನಿಂತ್ಕೊಂಡು ಕ್ಲೀನ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ತಿಂಡಿ ಎಲ್ಲ ಆದಮೇಲೆ ಇದೇ ಕೆಲಸ ಮಾಡಿರೋದು ನಾನು. ಆಮೇಲೆ ಅದ್ರದ್ದು ವೀಡಿಯೋ ಯಾಕೆ ತೋರಿಸ್ತಿಲ್ಲ ಅಂದರೆ, ತೋರಿಸ್ಬಾರ್ದು ಏನೋ ಗೊತ್ತಿಲ್ಲ, ಅದಕ್ಕೆ ನಾನು ಅದ್ರದ್ದು ವೀಡಿಯೋನ ಹಾಕಿಲ್ಲ ಅಷ್ಟೇ. ನಾನು ಫಸ್ಟ್ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ. ಆಮೇಲೆ ನನಗೂ ಗೊತ್ತಿಲ್ಲ, ಒಂದೊಂದು ಸರಿ ವೀಡಿಯೋ ಎಲ್ಲ ಹಾಕಿದ ಮೇಲೆ ಆ ಥರದ್ದೆಲ್ಲ ವೀಡಿಯೋಸು ಹಾಕೋಂಗಿಲ್ಲ ಅಂದರೆ ಡಿಲೀಟ್ ಮಾಡಿಬಿಡ್ತಾರೆ. ಅದಕ್ಕೆ ಯಾಕೆ ಬೇಕು ಅಂತೇಳಿ ವೀಡಿಯೋನ ಹಾಕಿಲ್ಲ ಅಷ್ಟೆ. ಓಕೆ, ಅದನ್ನು ಸುಮಾರು ಒಂದು ಹಾಫ್ ಆನ್ ಅವರ್ ಮೇಲೆ ಅನಿಸುತ್ತೆ ನಿಂತ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ, ಹಾಗೆ ಒಂದು ಸರಿ ತೊಳೆದ್ಬಿಟ್ಟು ಕೊಡೋಣ ಅಂದ್ಬಿಟ್ಟು ತೊಳೆದ್ಬಿಟ್ಟು ನೀಟಾಗಿ ಒಂದು ಬ್ಯಾಗಲ್ಲಿ ಹಾಕಿ, ಒಂದು ಅದಕ್ಕೆ ಎಕ್ಸ್ಟ್ರಾ ಅಂದರೆ ಮಟನೆಲ್ಲ ಕಟ್ ಮಾಡಿದ ಮೇಲೆ ತಲೆ ಮಾಂಸನ ಒಂದು ಕವರ್ಗೆ ಹಾಕಿ ಕೊಡಲಿ ಅಂದ್ಬಿಟ್ಟು ಎಕ್ಸ್ಟ್ರಾ ಒಂದು ಕವರೆಲ್ಲ ಹಾಕಿ ಬ್ಯಾಗೆಲ್ಲ ಹಾಕಿ ತುಂಬಿಸಿ ಕಳಿಸ್ದೆ ಮೋಹನ್ ಮಾಮನಿಗೆ. ಹಾಗೆ ಕಿವಿಗಳೇನಿದೆ ಅದನ್ನು ನಾವೇ ಸುಟ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಅದನ್ನು ಕಿವಿ ಮಾತ್ರ ಕುಯ್ದು, ಕಿವಿಗಳನ್ನ ನಾನೇ ಕುಯ್ದುಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಟಿದ್ದೆ. ಆಮೇಲೆ ಸಾಯಂಕಾಲನೋ ಅಥವಾ ಯಾವಾಗಲೂ ಫ್ರೀ ಆದಾಗ ಅದನ್ನ ಸುಟ್ಕೊಂಡು ತಿನ್ನೋಣ ಅಂತೇಳಿ. ಪಾಪ ಮೋಹನ್ ಮಾಮ ಅದನ್ನು ಕಟ್ ಮಾಡ್ಸೋಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ, ಸುಮಾರು ಜನನ ವಿಚಾರಿಸಿದ್ರು ಗೊತ್ತಿರೋರನ್ನೇ, ಅವರು ನಾವು ಕಟ್ ಮಾಡಲ್ಲ ಅಂತಂದರು. ಅಂದರೆ ಮಟನ್ ಅಂಗಡಿಯವರೇ, ಆದರೆ ಅವರು ಕಟ್ ಮಾಡಲ್ಲ ಅಂದರು. ಆಮೇಲೆ ಸುಮಾರು ಜನನ ವಿಚಾರಿಸಿ ಅಲ್ಲಿ ಇಲ್ಲಿ ಎಲ್ಲ ಆಗಿ ಯಾರೋ ಒಬ್ಬರು ಕೊನೆಗೆ ಕಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಮೋಹನ್ ಮಾಮ ಅದನ್ನು ಕಟ್ ಮಾಡಿಸಿ ನನಗೆ ಕೊಟ್ಟು, ಮತ್ತು ಅವರು ಆಫೀಸ್ಗೆ ಹೋಗಬೇಕಿತ್ತು, ಅದಕ್ಕೇ ಬೆಳಿಗ್ಗೆನೇ ಪಾಪ ಅವರು ಆ ತಲೆನ ಎತ್ಕೊಂಡೋದ್ರು ಬೆಳಿಗ್ಗೆನೆ. ಕಟ್ ಮಾಡಿಸ್ಕೊಂಡು ತೊಗೊಬಂದು ಕೊಟ್ಬಿಟ್ಟು ನಾನು ಹೋಗ್ತೀನಿ ಅಂತೇಳಿ ಸರಿ ಆಯಿತು ಅಂದ್ಬಿಟ್ಟು ನಾನು ಕಳಿಸ್ದೆ. ಒಂದು 20 ಮಿನಿಟ್ಸ್ ಅನಿಸುತ್ತೆ ತೊಗೊಂಡೋದ. ಒಂದು 20 ಮಿನಿಟ್ಸ್ಗೆ ಫೋನ್ ಬಂತು, ಮೋಹನ್ ಮಾಮ ಫೋನು. ಏನಕ್ಕೆ ಅಂದರೆ ನಾನು ಅಂದ್ಕೊಂಡೆ ಎಲ್ಲ ಇಲ್ಲೇ ಬರ್ತಾ ಇರಬೇಕು, ಕೆಳಗಡೆ ಬಾ ಅಂತ ಹೇಳೋದಕ್ಕೆ ಫೋನ್ ಮಾಡಿದ್ದಾರೆ ಅಂದ್ಬಿಟ್ಟು ನಾನು ಅಂದ್ಬಿಟ್ಟು ಫೋನ್ನ ರಿಸೀವ್ ಮಾಡಿದೆ. ಹಾಂ ಹೇಳಿ ಅಂತೇಳಿ. ಒಂದೊಂದು ಸರಿ ಹಾಗೆ ಮೋಹನ್ ಮಾಮ ಏನಾದರೂ ಮಟನ್ ಸಾಂಬಾರು ಈ ಥರದಕ್ಕೆಲ್ಲ ಏನಾದರೂ ಬೇಕಾ ರುಬ್ಬೋದಕ್ಕೆ ಅದು ಇದು ಕೇಳ್ತಾ ಇರ್ತಾರೆ, ಅದಕ್ಕೆಲ್ಲ ಫೋನ್ ಮಾಡಿರಬೇಕು ಅಂತ ನಾನು ಫೋನ್ನ ರಿಸೀವ್ ಮಾಡ್ತೀನಿ. ರಿಸೀವ್ ಮಾಡಿದ ತಕ್ಷಣ ತಲೆ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರು. ಯಾಕೆ ಏನಾಗಿದೆ ಅಂದರೆ, ತಲೆ ಅದು ಬ್ರೈನ್ ಇದೆಯಲ್ಲ, ಆ ಬ್ರೈನು ನೀರಾಗ್ಬಿಟ್ಟಿದೆ, ಒಂಥರ ಸ್ಮೆಲ್ ಬರ್ತಾಯಿತ್ತು. ಅದಕ್ಕೆ ಅವರು ಸರ್ ಹಾಳಾಗ್ಬಿಟ್ಟಿದೆ ತಲೆ ಅಂತ ಹೇಳಿದ್ರು ಅಂತ ಹೇಳಿದ್ರು. ಹೌದು, ನಾನು ಅವತ್ತೇ ಹೇಳಿದ್ದೆ ಮೋಹನ್ ಮಾಮನಿಗೆ, ಅದೇ ಸಂಡೇ ಸಂಜೆ ಕೊಟ್ಟಿದ್ದಲ್ವ, ಕಟ್ ಮಾಡ್ಸೋಕ್ಕಾಗಿಲ್ಲ. ಸೋಮವಾರ ಮಟನ್ ಅಂಗಡಿ ಓಪನ್ ಇಲ್ಲ, ಅವತ್ತು ಕಟ್ ಮಾಡ್ಸೋಕ್ಕಾಗಿಲ್ಲ. ನಮಗೆ ಇರೋದು ಮಂಗಳವಾರ ಒಂದೇ ಅಂದ್ಬಿಟ್ಟು ನಾವು ಮಂಗಳವಾರ ಕಟ್ ಮಾಡಿಸೋದಕ್ಕೆ ಮಾಡಿದ್ದಷ್ಟೆ. ಈ ಥರ ಆಗಿದೆ ಅಂತಂದ್ರೆ ನಾನು ಮೋಹನ್ ಮಾಮಂಗೆ ಹೇಳಿದೆ, ಈ ಥರ ಎಲ್ಲ ಆಗುತ್ತೆ. ತಲೆ ಮಾಂಸ ಕಟ್ ಮಾಡಿದ ನೆಕ್ಸ್ಟ್ ಡೇ ಮಾಡ್ತಾರೆ, ಇಲ್ಲಾಂದರೆ ಅವತ್ತೇ ಮಾಡಿಬಿಟ್ಟು ಅದನ್ನು ಖಾಲಿ ಮಾಡ್ತಾರೆ. ತುಂಬ ದಿನ ಇಡಲ್ಲ, ಏನಾಗುತ್ತೆ ಏನೋ ಗೊತ್ತಿಲ್ಲ. ಕೊಟ್ಟಿದ್ದಾರೆ, ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಹೇಳಿದೆ. ಮತ್ತು ನನಗೆ ಫ್ರೀಝರಲ್ಲೂ ಇಡೋಕ್ಕಾಗ್ತಿಲ್ಲ, ಯಾಕೆಂದರೆ ಅದು ಫ್ರೀಝರ್ ಒಳಗಡೆನೇ ಹೋಗ್ತಿರ್ಲಿಲ್ಲ. ಅದು ಹಾಳಾಯ್ತಾ ಏನು ಏನೂ ಗೊತ್ತಿಲ್ಲ. ನೋಡಿದರೆ ಫುಲ್ಲು ನೀರು ಥರ ಆಗಿಬಿಟ್ಟಿತ್ತಂತೆ, ಮತ್ತು ಸ್ಮೆಲ್ ಬರ್ತಿತ್ತಂತೆ. ಅವರು ನೋಡಿ ಸರ್ ನಿಮ್ಮಿಷ್ಟ, ನೀವು ಕಟ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತೀವಿ, ಇಲ್ಲಾಂದರೆ ಬೀಸಾಕ್ಬಿಡಿ ಸರ್ ಅಂತ ಹೇಳಿದ್ದಾರೆ. ಆಮೇಲೆ ಮೋಹನ್ ಮಾಮ ಬೇಡ, ಆಮೇಲೆ ಅದು ತಿಂದು ಆಮೇಲೆ ಏನೇನೋ ಆಗೋದು ಬೇಡ ಆ ಥರ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದು ಅಲ್ಲೆಲ್ಲ ಬೀಸಾಕ್ಬಿಟ್ಟು, ಆಮೇಲೆ ನಾಯಿಗಳು ತಿಂತಾಯಿತಂತ ಹೇಳ್ತಾಯಿದ್ರು. ನಾಯಿಗಳು ಬಂದ್ಬಿಟ್ಟು, ಅಂದರೆ ಅಲ್ಲಿ ಕಸ ಹಾಕ್ತಾರೆ ನೋಡಿ, ಅಲ್ಲಿ ನಾಯಿಗಳೆಲ್ಲ ಇತ್ತು, ಅದೇ ತಿಂತಾಯಿತ್ತು ಅಂತೇಳಿ. ಮತ್ತು ಹಂಗಂತ ಹೇಳಿದ್ಮೇಲೆ ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರು ಮಾಡಬೇಕಲ್ಲ, ಹಾಗೆ ಅದಕ್ಕೆ ನಾನು ತೊಗರಿಕಾಯಿ ಎಲ್ಲ ಇತ್ತು ಫ್ರಿಜ್ಜಲ್ಲಿ, ಆಮೇಲೆ ತೊಗರಿಕಾಯಿ ಹುಳಿ ಮಾಡ್ತೀನಿ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಆಫೀಸಲ್ಲಿ ಅಷ್ಟು ದಪ್ಪ ತಲೆ ಅಲ್ವಾ, ಯಾರು ತಿಂತಾರೆ ಅಷ್ಟು? ನಾನಂದೆ ಸ್ವಲ್ಪ ಸಾಂಬಾರು ಮಾಡ್ತೀನಿ, ಇನ್ನೊಂದು ಸ್ವಲ್ಪನ ತಲೆ ಫ್ರೈ, ಪೆಪ್ಪರ್ ಫ್ರೈ ಎಲ್ಲ ಮಾಡ್ತೀವಲ್ಲ, ಚಿಕನ್ ಪೆಪ್ಪರ್ ಫ್ರೈ, ಅದೇ ಥರನೇ ತಲೆ ಮಾಂಸನ ಫ್ರೈ ಮಾಡಿ ಕೊಡ್ತೀನಿ. ಪೆಪ್ಪರ್ ಫ್ರೈ ಥರ ಚೆನ್ನಾಗಿರುತ್ತೆ ಅದು, ಟೇಸ್ಟಿಯಾಗಿರುತ್ತೆ ಅದು. ಆ ಥರ ಎಲ್ಲ ಮಾಡ್ಕೊಂಡು ತಿಂದರೆ ಆ ಥರ ಮಾಡಿಕೊಡ್ತೀನಿ, ನಿಮ್ಮ ಆಫೀಸಲ್ಲಿ ತೊಗೊಂಡೋಗಿ ಕೊಡಿ ಅಂತ ಹೇಳಿದೆ. ಮೋಹನ್ ಮಾಮನೂ ಸರಿ ಹಾಗೆ ಮಾಡು, ಇಷ್ಟೊಂದು ದೊಡ್ಡ ತಲೆನ ಏನು ಮಾಡೋದು ಅಂತ ಹೇಳ್ತಾಯಿದ್ರು. ನೋಡಿದ್ರೆ ಈ ಥರ ಆಗೋಯ್ತು. ಮತ್ತು ಆಫೀಸಲ್ಲಿ ಹೋಗ್ಬಿಟ್ಟು ಈ ಥರ ಎಲ್ಲ ಆಯಿತು ಅಂತ ಹೇಳಿದ್ರಂತೆ. ಹೌದು ಸರ್, ತಲೆನ ತುಂಬ ದಿನ ಇಡಬಾರ್ದು, ಕಟ್ ಮಾಡಿದ ದಿನವೇ ತಿನ್ನಬೇಕು, ಇಲ್ಲಾಂದರೆ ನೆಕ್ಸ್ಟ್ ಡೇ ಮಾಡ್ಕೊಂಡು ತಿಂದ್ರೂ ಓಕೆ ಪರವಾಗಿಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಕೇಳಿದ್ರಲ್ಲ ತಲೆ ಮಾಂಸದ ಕತೆ ಯಾವ ಥರ ಆಗಿದೆ ಅಂತೇಳಿ, ಈ ಥರ ಎಲ್ಲ ಆಯಿತು. ನಾವು ಕೊಟ್ಟಾಗ ಅಯ್ಯೋ ಇಷ್ಟು ದಪ್ಪ ತಲೆ ಯಾರು ತಿಂತಾರೆ ಅಂತ ಅಂದ್ಕೊಂಡಿದ್ವಿ, ನೋಡಿದ್ರೆ ಈ ಥರ ಸ್ಟೋರಿ.
ಟೈಮ್ ಬಂದು ಇವಾಗ 12:30. ಇವಾಗ ಎಲ್ಲ ಕೆಲಸ ಮುಗೀತು. ಇವತ್ತು ಇನ್ನೂ ಒಂದು ಹಾಫ್ ಆನ್ ಅವರ್ ಬೇಗನೆ ಕೆಲಸ ಮುಗೀತಾಯಿತ್ತು ಅಂದ್ಕೊಂಡಿದ್ದೀನಿ, ಆದರೆ ಆಗಲಿಲ್ಲ. ಯಾಕೆಂದರೆ ತಲೆಯಿಂದನೇ ನನ್ನ ಟೈಮೆಲ್ಲ ವೇಸ್ಟ್ ಆಯಿತು. ಅಷ್ಟು ಕಷ್ಟಪಟ್ಟು ತಿನ್ನೋಕ್ಕೆ ಆಗಲಿಲ್ಲ ಅಂದರೆ ಹೆಂಗೆ ಅನಿಸ್ತಾ ಇರುತ್ತೆ. ಅದು ನೋಡಿದ್ರೆ ದಪ್ಪ ತಲೆ, ಅದು ಬೇರೆ ಮಾಮ ಆಫೀಸಲ್ಲಿ ಈ ಥರ ದೊಡ್ಡ ತಲೆ ಅದು, ಅದಕ್ಕೋಸ್ಕರ ನಿಮಗೂ ತೊಗೊಬರ್ತೀನಿ, ಎಲ್ಲನೂ ನಾವು ತಿನ್ನೋಕ್ಕಾಗಲ್ಲ, ನಿಮಗೂ ತರ್ತೀನಿ ಅಂತೇಳಿ ನಾನು ತಲೆ ಮಾಂಸದ ಫ್ರೈ ಮಾಡಿ ಕೊಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ. ನೋಡಿದರೆ ಎಲ್ಲ ಉಲ್ಟ.
ಸಾಂಬಾರು ಸ್ವಲ್ಪ ಮಾಡಿಬಿಟ್ಟು ಫ್ರೈ ಮಾಡಿ ಕೊಡೋದು ಅಂತ. ಇನ್ನು ನಾವು ಅಂದ್ಕೊಂಡಿದ್ವಿ ಹಾಗೆ, ಮೋಹನ್ ಮಾಮನೂ ಆಫೀಸಲ್ಲಿ ಅದೇ ಥರನೇ ಹೇಳ್ಬಿಟ್ಟಿತ್ತು. ಇವಾಗ ಹೋಗಿ ಏನು ಹೇಳ್ತಾರೋ ಗೊತ್ತಿಲ್ಲ. ಆದರೂ ಹೇಳ್ತಾಯಿದ್ರು ಚಿಕನ್ ಏನಾದರೂ ತರಲ್ಲ ಅಂಥೇಳಿ. ಇಲ್ಲ ಇಲ್ಲ ಬೇಡ, ಏನು ಬೇಡ ಅಂತ ಹೇಳಿ. ಮತ್ತು ಕೌಶಿನೂ ತಿನ್ನೋಂಗಿಲ್ಲ, ಸುಮ್ಮನೆ ಏನಕ್ಕೆ, ನನಗೂ ಮೊನ್ನೆ ತಾನೇ ತಿಂದಿದ್ದೀವಿ, ಏನಕ್ಕೆ ಬೇಡ ಅಂತ ಹೇಳಿದೆ. ಇನ್ನೇನಿದ್ರು ಸಂಡೇ ತೊಗೊಂಡ್ರಾಯ್ತು, ಸ್ಯಾಟರ್ಡೆ ಸಂಡೇ ಅಲ್ಲ. ಓಕೆ, ಹಾಗೆ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತೇಳಿ. ಸುಮಾರು ಜನ ಸುಮಾರು ವೀಡಿಯೋಗಳನ್ನ ನೋಡ್ತಾ ಇರ್ತೀನಲ್ಲ, ಆ ವಿಡಿಯೋಗಳಲ್ಲಿ ಏನು ಹೇಳ್ತಿರ್ತಾರೆ ಅಂದರೆ, ನನಗೆ ಯಾವುದು ಕೂಡ ಸುಲಭವಾಗಿ ಸಿಗಲಿಲ್ಲ, ತುಂಬ ಕಷ್ಟಪಟ್ಟೆ ನಾನು ಏನೇ ಒಂದು ಪಡ್ಕೋಬೇಕು ಅಂದ್ರೂ ತುಂಬ ಕಷ್ಟಪಟ್ಟು ಪಡ್ಕೊಂಡಿದ್ದೀನಿ, ಯಾವುದು ನನಗೆ ಈಸಿಯಾಗಿ ಸಿಗಲಿಲ್ಲ, ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಕಷ್ಟಪಟ್ಟಿದ್ದೀನಿ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಅಂದರೆ ಏನು ಹೇಳ್ತೀವಿ, ಸಂದರ್ಶನ ಆ ಥರದ್ರಲ್ಲಿ ಅಥವಾ ಯಾವುದಾದ್ರೂ ಒಂದು ಇದು ಬಂದಾಗ ಒಬ್ಬ ಆ್ಯಕ್ಟ್ರೆಸ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಹೇಳ್ತಾ ಇರ್ತಾರೆ ತುಂಬ ಕಷ್ಟಪಟ್ಟು ಮೇಲೆ ಬಂದಿರುವಂಥದ್ದು, ನನಗೆ ಏನೂ ಈಸಿಯಾಗಿ ಸಿಗಲೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ತುಂಬ ಜನ ಇರ್ತಾರೆ, ಅವ್ರಿಗೆ ಏನೋ ಒಂದು ಲೆವೆಲ್ಗೆ ಹೋಗಿರ್ತಾರೆ ಅಂದ್ಕೊಳ್ಳಿ, ಒಂದು ದೊಡ್ಡ ಲೆವೆಲ್ಗೆ ಹೋಗಿರ್ತಾರೆ. ಅವ್ರನ್ನ ಹೋಗಿ ಕೇಳಿ, ಅವರು ಅಷ್ಟೇ ನಾನು ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದೀನಿ ಅಂತಲೇ ಹೇಳೋದು. ಅದು ಆ ಮೇಲೆ ಬಂದಿದ್ದೀನಿ ಅಂತ ಹೇಳ್ತಾರಲ್ಲ, ಅದು ಅವ್ರಿಗೆ ಈಸಿಯಾಗಿ ಸಿಗಲ್ಲ, ಯಾವುದು ಕೂಡ ಈಸಿಯಾಗಿ ಅಂತೂ ಸಿಗಲ್ಲ. ಎಲ್ಲರೂ ಅಷ್ಟೇ ಕಷ್ಟಪಟ್ರೇ ಒಂದು ಸ್ಥಾನಕ್ಕೆ ಬರುವಂಥದ್ದು. ಅವಾಗ ತುಂಬ ಜನ ಹೇಳುವಾಗ ನನಗನ್ಸುತ್ತೆ, ಹಂಗಾದ್ರೆ ನಾವೆಲ್ಲ ಹಾಗಾದರೆ ದೇವರು ಪ್ರತ್ಯಕ್ಷ ಆಗಿಬಿಟ್ಟು ನೀವು ನಿಮ್ಗೇನು ವರ ಬೇಕು ಅಂದ ತಕ್ಷಣ, ನಾವು ಕೇಳಿದ ತಕ್ಷಣ ದೇವರು ತಥಾಸ್ತು ಅನ್ನೋ ಥರ ಏನಾದ್ರು ಇದ್ದೀವಾ ಅನ್ನೋ ಥರ ನಮಗೆ ಅನ್ನಿಸ್ತಾ ಇರುತ್ತೆ. ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರೂ, ಎಲ್ಲರೂ ಅಂದರೆ ಪ್ರತಿಯೊಬ್ಬರೂ ಅಷ್ಟೇ ಕಷ್ಟಪಟ್ಟೆ ಮೇಲೆ ಬಂದಿರ್ತಾರೆ. ಯಾರಿಗೂ ಯಾವುದು ವಸ್ತು ಅಷ್ಟೇ ಈಸಿಯಾಗಿ ಅಂತೂ ಸಿಗಲ್ಲ, ಆಯಿತಾ. ನಾನು ಹೇಳ್ತೀನಿ, ನನಗಂತೂ ಯಾವುದೂ ಈಸಿಯಾಗಿ ಸಿಗಲೇ ಇಲ್ಲ ಅಂತ ಹೇಳ್ತೀನಿ. ಯಾಕೆ ಈಸಿಯಾಗಿ ಸಿಗುತ್ತೆ? ಈಗ ನಾನು ಒಂದು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ನು ಆನ್ ಮಾಡ್ಕೊಂಡಿದ್ದೀನಿ ಅಂದರೆ ನಾನು ಕಷ್ಟಪಟ್ಟಿದ್ದೀನಿ. ಆ ಮಾನಿಟೈಸೇಷನ್ನು ಆನ್ ಆಗಬೇಕು ಅಂದರೆ ಒಂದು ವರ್ಷದ ಮೇಲೆ 2 ತಿಂಗಳು ಟೈಮ್ ತೊಗೊಂಡಿದೆ. ಅದು ಏನು ನನಗೇನು ಈಸಿಯಾಗಿ ಸಿಕ್ಕಿಲ್ಲ ಅಷ್ಟು. ಅಂದರೆ ಒಂದು ವರ್ಷದ ಮೇಲೆ 2 ತಿಂಗಳು ತೊಗೊಂಡ್ಮೇಲೆ ನನಗೆ ಅದ್ರದ್ದು ಫಲ ಸಿಕ್ಕಿರುವಂಥದ್ದು. ಹಾಗೆ ಎಲ್ಲರಿಗೂ ಒಂದು ಲೆವೆಲ್ಗೆ ಹೋಗಿದ್ದಾರೆ ಅಂದರೆ ಅವರೂ ಕಷ್ಟಪಟ್ಟೆ ಮೇಲೆ ಹೋಗಿರ್ತಾರೆ. ಯಾರಿಗೂ ಯಾವುದು ಈಸಿಯಾಗಿ ಸಿಗಲ್ಲ, ಎಲ್ಲರೂ ಕಷ್ಟಪಟ್ಟೆ ಬಂದಿರ್ತಾರೆ. ಇವರು ಬೇರೆಯವರೆಲ್ಲ ಈಸಿಯಾಗಿ ರಿಚ್ ಪೀಪಲ್ ಆಗಿಬಿಟ್ಟಿದ್ದಾರೆ ಅಂತನೋ, ದೊಡ್ಡ ಸ್ಥಾನದಲ್ಲಿ ಬೆಳೆದಿದ್ದಾರೆ ಅಂತನೋ ಏನೋ ತಿಳ್ಕೊಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ ಇವರು.
ಅವ್ರು ಮಾತ್ರ ಆ ಥರ ಅಂದ್ಕೊಬಿಟ್ಟಿರ್ತಾರೆ, ನಾನು ಮಾತ್ರ ಕಷ್ಟಪಟ್ಟು ಮೇಲೆ ಬಂದೆ, ಬೇರೆಯವರೆಲ್ಲ ಈಸಿಯಾಗಿ ಮೇಲೆ ಬಂದ್ಬಿಟ್ಟಿದ್ದಾರೆ ಅಂತ. ಯಾರೂ ಈಸಿಯಾಗಿ ಮೇಲೆ ಬಂದಿಲ್ಲ, ಎಲ್ಲರೂ ಒಂದೊಂದೇ ಸ್ಟೆಪ್ ಒಂದೊಂದೇ ಸ್ಟೆಪ್ ಹತ್ತಿ ಮೇಲೆ ಬಂದಿರ್ತಾರೆ. ಓಕೆ, ಈ ಥರ ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಹೇಳಿ. ನನಗಂತೂ ನಾನು ಹೇಳೋದೇ ನನಗೆ ಕರೆಕ್ಟ್ ಅಂತ ಅನಿಸುತ್ತೆ. ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ಥರ ಇರುತ್ತಲ್ವ, ಅದರಿಂದ. ಓಕೆ, ನೋಡಿ ನಾಯಿ ನಾಯಿ ಇವಳು ಈಗ ಸುತ್ತಿ ಸುತ್ತಿ ಬಂದಿರೋದು. ಚುಬ್ಬಿ ಚುಬ್ಬಿ ಓಯ್ ಚುಬ್ಬಿ ಚುಬ್ಬಿ ಅಂತ ಕರೆಯೋದು ಇವಳ, ಏನಂತ ಚುಬ್ಬಿ. ಹಾಂ, ಓಕೆ, ರಾಜ ತೋರಿಸ್ತೀನಿ ಹೆಂಗೆ ಮಲ್ಕೊಂಡಿರೋದು. ರಾಜ, ಓ ರಾಜ, ಕೆಳಗಡೆ ಹೋಗಿ ಸುತ್ತಾಡಿಕೊಂಡು ಡಾಕ್ಟ್ರು ಇದಕ್ಕೆ ಇಂಜೆಕ್ಷನ್ ಕೊಟ್ಟ ಮೇಲೆ ಹುಲಿ ಹುಲಿ ಇನ್ನೂ ಸ್ಟ್ರಾಂಗ್ ಆಗ್ಬಿಟ್ಟವಳೆ ಸುತ್ತದು. ನಮ್ಮಪ್ಪ ಬರ್ತಾನೆ ಕಡಿತಾನೆ ಅನ್ನೋ ಬುದ್ಧಿನೇ ಇಲ್ಲ, ಬುದ್ಧಿ ಇಲ್ಲ ಸ್ವಲ್ಪನೂ. ಹೋಗೋದು ಸುತ್ತೋದು ಬರೋದು, ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ಬರೋದು, ಇದೇ ಇವಳ ಜೀವನ. ಇವಳು ಇರೋ ತನಕನೇ ಇದೇನೆ. ಅವ್ರ ಅಪ್ಪನ ಕೈಲಿ ಅದೆಷ್ಟು ಕಚ್ಚಿಸ್ಕೊಂಡಿದ್ದಾಳೆ. ಮೊನ್ನೆನೂ ಹೋಗಿ ಇಲ್ಲೆಲ್ಲ ಅಪ್ರಿಸ್ಕೊ ಬಂದವಳೆ, ಹಿಂಗೆ ಉಗ್ರ ಹಿಂಗೆ ಹಿಂಗೆ ಹೇಳು ಟಾಯ್ಕ್ ಅಂತ ಅಲ್ಲ. ನಾಟಕ ನಾಟಕ ಹೊಸಿ ನಾಟಕ ಆಡಲ್ಲ, ಹೊಸಿ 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 ತುಂಬ ನಾಟಕ ಆಡೋದು, ನಾಟಕ ನಾಟಕ ನಾಟಕ. ಕಿವಿ ನೋಡಿ, ಕಿವಿನ ಕಿವಿ ನೋಡಿ, ಕಿವಿ ಏನಿದೆ ಕಿವಿ? ಮಕ. ಹಾಂ, ಓಕೆ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನನ್ನ ಫೇಸ್ ತೋರ್ಸು, ಕಡಿಮೆ ಆಗಿದೆ ಅನಿಸುತ್ತೆ.
ಇಲ್ಲ, ಕಮ್ಮಿ ಆಗೈತೆ ಕಣ್ಣ ಹತ್ರ ಅಷ್ಟೇ.
ಹ್ಞೂ, ಎಲ್ಲ ಇಲ್ಲಿ ನೋಡು, ಇಲ್ಲೆಲ್ಲ ಕಪ್ಕಿರೋದು ಹೋಗಿದ್ಯಾ?
ಕಣ್ಣು ಎಡ್ದೆ ನಾನೇ.
ಏಕೆ ನೀನೇ ಕೇಳಿದೆ? ಅದೇ ಹೋಗ್ತಿತ್ತು ತಾನೆ.
ಬರ್ತಾ ಇತ್ತು, ಬಂದ್ಬಿಡ್ತು. ಅದು ಒಂಥರ ಕಾಣಿಸ್ತೈತೆ ಅದು.
ಎಲ್ಲ ಕಣ್ಣೆಲ್ಲ ಇಲ್ಲ ಕಡಿಮೆ ಆಗಿದೆ ಅವತ್ತಿಗೂ ಇವತ್ತಿಗೂ. ಅವತ್ತು ಜಾಸ್ತಿ ಇತ್ತು ತಾನೆ? ಹಾಂ,
ಹ್ಞೂ.
ಟೈಮ್ ಬಂದು ಝೂಮ್ ಮಾಡಿಬಿಟ್ಟಿದ್ದೀನಿ. ಟೈಮ್ ಬಂದು 6:10. ಇವಾಗ ವಾಕಿಂಗ್ ಹೋಗೋಣ ಅಂಥೇಳಿ ವಾಕ್ ಮಾಡೋಕೆ ಒಂದು 20 ಮಿನಿಟ್ಸ್ ವಾಕ್ ಮಾಡಿ ಬರ್ತೀನಿ. ಹಾಗೆ ತಲೆದು ಕಿವಿಗಳಿಟ್ಕೊಂಡಿದ್ದೆ, ಸುಟ್ಕೊಂಡು ತಿನ್ನೋಣ ಅಂತೇಳಿ. ಆಮೇಲೆ ಮೋಹನ್ ಮಾಮ ಬೈದ್ಬಿಟ್ರು, ಅದಕ್ಕೆ ಇಲ್ಲಿ ಕಟ್ ಮಾಡಿಬಿಟ್ಟು ನೋಡಿ ಕರ್ಗಿಗೆ ಹಾಕಿದ್ದೆ ಏಳು, ಅದನ್ನು ತಿನ್ಕೊತಾವಳೆ. ಏಳಿಗೆ ಬೇರೆ ಅವಳಿಗೆ ಬೇರೆ, ಇಬ್ರಿಗೂ ಬೇರೆ ಬೇರೆ ಹಾಕಿದ್ದೀನಿ. ಅವಳು ಅದನ್ನು ಬಿಡದೆ ತಿಂತಿರೋದು. ತಿನ್ನೋದ್ರಲ್ಲಿ ನಂಬರ್ 1.
ಓಕೆ.